ಇನ್ನು ಮತ ಕಳವು ಆರೋಪ ಬೆನ್ನಲ್ಲೇ CM Ibrahim ಹೊಸ ಬಾಂಬ್ ಸಿಡಿಸಿದ್ದಾರೆ. ಮತ ಖರೀದಿಯಿಂದ ಬಾದಾಮಿಯಲ್ಲಿ ಗೆದ್ದಿದ್ರ ಮುಖ್ಯಮಂತ್ರಿ Siddaramaiah ನವರು ಹಾಗಾದ್ರೆ ಹೊಸ ಚರ್ಚೆಯನ್ನು ಹುಟ್ಟು ಹಾಕಿದೆ CM Ibrahim ಭಾಷಣ. ಏನ್ ಹೇಳಿದ್ದಾರೆ ಹಾಗಾದ್ರೆ CM Ibrahim? ಬಾದಾಮಿಯಲ್ಲಿ Siddaramaiah ಸೋಲುವ ಹಂತದಲ್ಲಿ ಇದ್ರು, ಭಯಬೇಡ ನಾನು ಮ್ಯಾನೇಜ್ ಮಾಡಿದ್ದೀನಿ ಅಂತ ಹೇಳಿದ್ದೆ, 800ರಿಂದ 1000 ವೋಟ್ನಿಂದ ಗೆಲ್ತೀಯಾ ಅಂತ ಹೇಳಿದ್ದೆ. ನಾನು ಚಿಮ್ಮನಕಟ್ಟೆ ಸಾಲ ಮಾಡಿ 3000 ಮತ ಖರೀದಿಸಿದ್ವಿ, Siddaramaiah ನಿಗೆ ಹೇಳಿದೆ ಕಡಿಮೆ ಅಂತರದಲ್ಲಿ ಗೆಲ್ತೀಯಾ ಅಂತ ಹೇಳಿದ್ದೆ ಅಂತ.
ಹೋದ್ಸಲ ಅವನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನು ಬಾದಾಮಿಯಲ್ಲಿ ನಿಲ್ಲು, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನ್ ಕಟ್ಟಿ ಹೋಗಿ ಕೈ ಮುಗಿದೆ. ಯಾವಲ್ಲಿ ಸೋತ್ ಬಿಡ್ತಾ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಚಿಮ್ಮನ್ ಕಟ್ಟಿ ನನ್ನ ಜೊತೆಲಿ ನಿಂತರು ಇದ್ದವನು. ಅದು ಹೇಳ್ತಿ, ಇಲ್ಲ ಇಲ್ಲ ನಾನು 60,000 ಗೆದ್ದಿದ್ದೆ, ಮುಂದೆ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಬಾದಾಮಿ ಏನಾಗತ್ತೆ, ಇಲ್ಲ ಗೆಲ್ತೀಯ ತಡಿ. 10,000 ಲೀಡ್ ಇದ್ದಿದ್ದು 1,000ಕ್ಕೆ ಬಂದ್ಬಿಡ್ತು. Siddaramaiah ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ, ಇಲ್ಲ ಇಲ್ಲ 800,000ದಿಂದ ನಿನ್ ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನ್ ಕಟ್ಟಿ ಅಂತ ಒಬ್ಬ SP ಹತ್ರ ದುಡ್ಡು ಸಾಲ ತಗೊಂಡು 3,000 ಓಟ್ ಪರ್ಚೇಸ್ ಮಾಡಿದ್ವಿ ನಾವು ಸೋಮಶೇಖರ್ ಅವರು.
ಇಬ್ರಾಹಿಮು ಏನು ನಮ್ಮ ಪಾರ್ಟಿಲಿದ್ದಾರೆ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ 2018 ಚುನಾವಣೆಯಲ್ಲಿ ಅವರೇ ತಲೆ.
ಬೇರೆ ಜೊತೆಲಿ ಇದ್ದದ್ದು ಬೇರೆ, I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕೋಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡೋಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ. ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಸಿ, ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕೋಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ ಅಷ್ಟೇ.
ಅಲ್ಲ ಸರ್, ನಿಮಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು
ಇಲ್ಲ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವರು.
ಅಥೆಂಟಿಕೇಟೆಡ್ ಆಗಿ.
ಇದು Asianet news network ಪ್ರಸ್ತುತಿ.